ಎಲ್ಲರಿಗೂ ನಮಸ್ಕಾರ. ಇಂದಿನಿಂದ ನಾವು ಶ್ರೀ ಶಿವಕವಚವನ್ನು ಅಭ್ಯಾಸ ಮಾಡೋಣ. ಹಾಗೆ ಶ್ಲೋಕದ ಜೊತೆಗೆ ಅರ್ಥವನ್ನು ನೋಡ್ತಾ ಹೋಗೋಣ. ಮೊದಲು ಶ್ರೀ ಶಿವಕವಚ ಇದರ ಮಹತ್ವವನ್ನು ಅರಿಯೋಣ. ಹಾಗೆ ಇದು ಯಾರು ಯಾರು ಹೇಳಿದ್ದು? ಈ ದೇವತಾ ಸ್ತೋತ್ರ ಶಿವಕವಚ. ಕವಚ ಅಂದ್ರೇನು? ನಮ್ಮ ದೇಹವನ್ನು ರಕ್ಷಣೆ ಮಾಡೋದು, ಹಾಗೆ ನಮ್ಮ ಆತ್ಮವನ್ನು ಸಹ ರಕ್ಷಣೆ ಮಾಡೋದು ಶಿವಕವಚ. ಯಾವುದೇ ಇಷ್ಟ ದೇವತೆಗಳ ಪುಣ್ಯಕರ ನಾಮ, ಇದರಲ್ಲಿ ನಾಮಗಳು ಬರುತ್ತೆ. ಹಾಗಾಗಿ ತನ್ನನ್ನು ನಮ್ಮನ್ನು ಸರ್ವದಾ ರಕ್ಷಿಸು, ಕಾಪಾಡು ಅಂಥೇಳಿ ಕೇಳಿಕೊಳ್ಳುವ ಒಂದು ಪಾರಾಯಣದ ಹಿಂದಿನ ಉದ್ದೇಶ ಉದ್ದೇಶ ಈ ಒಂದು ಶಿವಕವಚದ ಉದ್ದೇಶ ನಮ್ಮನ್ನು ರಕ್ಷಿಸು ಅಂತ ಕೇಳೋದು. ಹಾಗಾಗಿ ಈ ಬಗೆಯನ್ನು ನಾವು ವರ್ಮ ಅಂಥೇಳಿ ಹೇಳ್ತಾರೆ. ಇಲ್ಲಿ ಋಷಭದೇವರು ಹೇಳಿದ್ದಾರೆ ಅದನ್ನು ಶಿವಮಯಂ ವಕ್ಷೇ ಶಿವಮಯಂ ವರ್ಮ ಅಂತ ಬರುತ್ತೆ. ವರ್ಮ ಅಂದರೆ ಅದರ ಉದ್ದೇಶ ನಮ್ಮನ್ನು ಕಾಪಾಡಬೇಕು ಅಂತ ಹೇಳಿ ಶ್ರೀ ಶಿವರ ಹತ್ತಿರ, ಶಂಕರನ ಹತ್ತಿರ ಪ್ರಾರ್ಥನೆಯನ್ನು ಮಾಡೋದು. ಹಾಗಾಗಿ ಎಲ್ಲ ಸ್ತೋತ್ರ ಪ್ರಕಾರಗಳಲ್ಲಿ ಅಲ್ಲಿ ಲಕ್ಷ್ಮೀ ಹೃದಯ, ಕವಚ, ಹಾಗೆ ಸಹಸ್ರನಾಮ ಎಲ್ಲ ಬರುತ್ತಲ್ವ. ಹಾಗೆ ಇದು ಸಹ ನಾರಾಯಣ ಕವಚ ಅಂತ ಬರುತ್ತೆ, ಹಾಗೆ ಲಕ್ಷ್ಮೀ ಹೃದಯ ಅಂತ ಬರುತ್ತೆ, ಸಹಸ್ರನಾಮ ಅಂತ ಬರುತ್ತೆ. ಹಾಗೆ ಇದು ಕವಚ ಭಕ್ತರ ಒಂದು ಉದ್ಧಾರಕ್ಕೋಸ್ಕರ ಭಗವಂತ ನಮಗೆ ಕೊಟ್ಟಿರೋ ಪ್ರಸಾದ. ಇದೆಲ್ಲ ಅರ್ಥ ಮಾಡಿಕೊಳ್ಬೇಕು ಅಷ್ಟೇ, ನಾವು ಅದನ್ನು ಕಲಿಬೇಕು. ಹಾಗಾಗಿ ನಮ್ಮ ಉದ್ಧಾರಕ್ಕೆ ಇದು ಒಂದು ಹಾದಿ. ಶಿವನನ್ನು ಪಡೆಯಲು ಅಥವಾ ಶಿವನ ಸಾನ್ನಿಧ್ಯವನ್ನು ಹೊಂದಲು ನಮಗೆ ಒಂದು ಮಾರ್ಗ ಇದು. ಹಾಗಾಗಿ ಇದನ್ನು ನಾವು ಕಲಿತಾ ಹೋಗೋಣ. ಮೊದಲು ಇದು ಶಿವಕವಚವನ್ನು ಯಾರು ಹೇಳಿದ್ದು ಅಂದರೆ ಋಷಭ ಮಹಾಮುನಿಯು ಭದ್ರಾಯು ಎನ್ನುವ ರಾಜಕುಮಾರನಿಗೆ ಉಪದೇಶವನ್ನು ಮಾಡ್ತಾರೆ. ಇದು ಸ್ಕಾಂದ ಪುರಾಣದ ಬ್ರಹ್ಮೋತ್ತರ ಖಂಡದ ಹನ್ನೆರಡನೇ ಅಧ್ಯಾಯದ ಒಂದು ಭಾಗವಾಗಿದೆ. ಹಾಗೆ ಮಹರ್ಷಿಗಳು ರಾಜಕುಮಾರನಿಗೆ ಅನೇಕ ಬಗೆಯ ಉಪದೇಶವನ್ನು, ಧರ್ಮೋಪದೇಶವನ್ನು ಅವನಿಗೆ ಮಾಡ್ತಾರೆ. ಅದರ ಫಲಾನುಸಾರವಾದ ಫಲ ಫಲಾನುಸಾರವಾಗಿ ಈ ಶಿವಕವಚವನ್ನು, ಅಂದರೆ ಅಷ್ಟದ ಸತ್ವವನ್ನು ಈ ಶಿವಕವಚದಲ್ಲಿ ಅವರು ಹೇಳ್ತಾರೆ. ಹಾಗೆ ಶಿವಕವಚಕ್ಕೆ ಶ್ರೀ ಭಗವಾನ್ ಋಷಭನೇ ಋಷಿ. ಹಾಗೆ ತ್ರಿಷ್ಟುಪ್ ಎಂಬುದು ಛಂದೋ ರೀತಿ, ಸದಾಶಿವನೇ ಉಪಾಸ್ಯ ದೇವತೆಯಲ್ಲಿ. ಹಾಗೆ ಓಂ ಎನ್ನುವುದು ಬೀಜಾಕ್ಷರ, ನಮಃ ಎನ್ನುವುದು ಇದ ಇದಕ್ಕೆ ಸಾಮರ್ಥ್ಯ ನೀಡುವ ಶಕ್ತಿ. ಹಾಗೆ ಓಂ ನಮಃ ಶಿವಾಯ, ಶಿವಾಯ ಎಂಬುದು ಈ ಶಕ್ತಿಯ ಮೂಲ ಧ್ಯೇಯ. ಹಾಗೆ ಓಂ ನಮಃ ಶಿವಾಯ ಅನ್ನುವ ಷಡಕ್ಷರಿ ಮಂತ್ರವನ್ನು ಜಪಿಸ್ತಾ ಮೊದಲು ಹಾಗೂ ಈ ಶಿವಕವಚದ ಮೊದಲು ಹಾಗೂ ಕೊನೆಯಲ್ಲಿ ಜಪಿಸಿದರೆ ಇದಕ್ಕೆ ಅಧಿಕ ಫಲ ಇದೆ ಅಂತ ಹೇಳ್ತಾರೆ. ಹಾಗೆ ನಿತ್ಯ ಪಾರಾಯಣದಿಂದ ಅದ್ಭುತ ಫಲ ನಮಗೆ ಸಿಗತ್ತೆ. ಶಿವ ಅಂದರೆ ಮಂಗಳಕರ ರೂಪ, ಹಾಗೆ ಮಂಗಳವನ್ನು ಯಾರು ಬಯಸ್ತಾರೋ ಅವರು ಈಶ್ವರನನ್ನು, ಭಗವಂತನನ್ನು ಆರಾಧನೆ ಮಾಡಬೇಕು. ಹಾಗೆ ಮಂಗಳಕರವಾದ ಭಗವಂತನು ಸಾಧಕರಿಗೆ ಎಲ್ಲರಿಗೂ ಶುಭವನ್ನು ನೀಡಲಿ ಅಂಥೇಳಿ ನಾವು ಪ್ರಾರ್ಥಿಸೋಣ. ಈ ಶಿವ ಶ್ರೀ ಶಿವಕವಚದಲ್ಲಿ ಮೂರು ಭಾಗದ ಇದೆ. ಒಂದು ಕವಚ ಸ್ತೋತ್ರ, ಹಾಗೆ ಶಿವ ಸಹಸ್ರಾಕ್ಷರ ಗದ್ಯ ಮಂತ್ರ ಅದೊಂದು, ಹಾಗೆ ಫಲಶ್ರುತಿ ಕೊನೆಯಲ್ಲಿ. ಈ ಮೊದಲನೇ ಭಾಗದಲ್ಲಿ ಒಂದನೇ ಒಂದರಿಂದ ಇಪ್ಪತ್ತೇಳು ಶ್ಲೋಕದಲ್ಲಿ ಭಕ್ತರು ಶಿವನ ಪುಣ್ಯಕರ ಹೆಸರುಗಳನ್ನು ಹೇಳೋದು ಮತ್ತು ತಮ್ಮ ಶರೀರದ ನಿರ್ದಿಷ್ಟ ಭಾಗವನ್ನು ರಕ್ಷಿಸಲಿ ಅಂತ ಬೇಡುವ ಬಗೆ. ಹಾಗೆ ಸಹಸ್ರಾಕ್ಷರ ಗದ್ಯದಲ್ಲಿ ಶಿವನ ಮಹಾಮಹಿಮೆಯ ಸುಂದರ ವರ್ಣನೆ ಇದೆ. ಹಾಗೆ ಇಪ್ಪತ್ತೆಂಟರಿಂದ ನಲವತ್ತ್ಮೂರು ಶ್ಲೋಕ ಫಲಶ್ರುತಿ. ಈ ಶ್ರೀ ಶಿವಕವಚದ ಪಾರಾಯಣದಿಂದ ಏನು ಫಲ ಸಿಗುತ್ತೆ ಅನ್ನುವ ಫಲಶ್ರುತಿ ಇದೆ. ಶ್ರೀ ಶಿವನಿಗೆ ಪ್ರಾರ್ಥನೆಯನ್ನು ಮಾಡ್ತಾ ನಾವು ಧ್ಯಾನವನ್ನು ಮಾಡ್ತಾ ಶ್ರೀ ಶಿವಕವಚವನ್ನು ಪ್ರಾರಂಭಿಸೋಣ. ಅಸ್ಯ ಶ್ರೀ ಶ್ರೀ ಶಿವಕವಚ ಸ್ತೋತ್ರ ಮಹಾಮಂತ್ರಸ್ಯ ವೃಷಭಯೋಗೀಶ್ವರ ಋಷಿಃ ಶ್ರೀ ಸಾಂಬ ಸದಾಶಿವೋ ದೇವತಾ ಅನುಷ್ಟುಪ್ ಛಂದಃ ಓಂ ಬೀಜಂ ನಮಃ ಶಕ್ತಿಃ ಶಿವಾಯೇತಿ ಕೀಲಕಂ ಶ್ರೀ ಸಾಂಬ ಸದಾಶಿವ ಪ್ರೀತ್ಯರ್ಥಂ ಶಿವಕವಚ ಸ್ತೋತ್ರ ಜಪೇ ವಿನಿಯೋಗಃ. ಅಥ ಧ್ಯಾನಂ. ವಜ್ರದಂಷ್ಟ್ರಂ ತ್ರಿನಯನಂ ಕಾಲಕಂಠಮರಿಂದಮಂ ಸಹಸ್ರಕರಮೃತ್ಯುಗ್ರಂ ವಂದೇ ಶಂಭುಮುಮಾಪತಿಂ. ಅಥಾಪರಂ ಸರ್ವಪುರಾಣಗುಹ್ಯಂ ನಿಃಶೇಷಪಾಪೌಘಹರಂ ಪವಿತ್ರಂ ಜಯಪ್ರದಂ ಸರ್ವವಿಪತ್ಪ್ರಮೋಚನಂ ವಕ್ಷ್ಯಾಮಿ ಶೈವಂ ಕವಚಂ ಹಿತಾಯತೆ. ವೃಷಭ ಉವಾಚ. ನಮಸ್ಕೃತ್ವಾ ಮಹಾದೇವಂ ವಿಶ್ವವ್ಯಾಪಿನಮೀಶ್ವರಂ ವಕ್ಷ್ಯೇ ಶಿವಮಯಂ ವರ್ಮ ಸರ್ವರಕ್ಷಾಕರಂ ನೃಣಾಂ. ಶುಚೌ ದೇಶೇ ಸಮಾಸೀನೆ ಯಥಾವತ್ ಕಲ್ಪಿತಾಸನಃ ಜಿತೇಂದ್ರಿಯೋ ಜಿತಃ ಪ್ರಾಣಃ ಚಿಂತಯೇ ಶಿವಮವ್ಯಯಂ.
ಹೃತ್ಪುಂಡರೀಕಾन्तರಸನ್ನಿವಿಷ್ಟಂ ಸ್ವತೇಜಸಾ ವ್ಯಾಪ್ತನಭೋವಕಾಶಂ ಅತೀಂದ್ರಿಯಂ ಸೂಕ್ಷ್ಮಮನಂತಮಾದ್ಯಂ ಧ್ಯಾಯೇತ್ ಪರಾನಂದಮಯಂ ಮಹೇಶಂ. ಧ್ಯಾನಾವಧೂತಾಖಿಲಕರ್ಮಬಂಧಃ ಚಿರಂ ಚಿದಾನಂದನಿಮಗ್ನಚೇತಾಃ ಷಡಕ್ಷರನ್ಯಾಸಸಮಾಹಿತಾತ್ಮಾ ಶೈವೇನ ಕುರ್ಯಾತ್ ಕವಚೇನ ರಕ್ಷಾಂ. ಮಾಂ ಪಾತು ದೇವೋಖಿಲದೇವತಾತ್ಮಾ ಸಂಸಾರಕೂಪೇ ಪತಿತಂ ಗಭೀರೇ. ತನ್ನಾಮ ದಿವ್ಯಂ ವರಮಂತ್ರಮೂಲಂ ಧುನೋತು ಮೇ ಸರ್ವಮಘಂ ಹೃದಿಸ್ಥಂ. ಸರ್ವತ್ರ ಮಾಂ ರಕ್ಷತು ವಿಶ್ವಮೂರ್ತಿಃ ಜ್ಯೋತಿರ್ಮಯಾನಂದಘನಶ್ಚಿದಾತ್ಮಾ. ಅಣೋರಣೀಯಾನುರುಶಕ್ತಿರೇಕಃ ಸ ಈಶ್ವರಃ ಪಾತು ಭಯಾದಶೇಷಾತ್. ಯೋ ಭೂಸ್ವರೂಪೇಣ ಬಿಭರ್ತಿ ವಿಶ್ವಂ ಪಾಯಾತ್ ಸ ಭೂಮೇ ಗಿರಿಶೋಷ್ಟಮೂರ್ತಿಃ. ಯೋಪಾಂ ಸ್ವರೂಪೇಣ ನೃಣಾಂ ಕರೋತಿ ಸಂಜೀವನಂ ಸೋಮತು ಮಾಂ ಜಲೇಭ್ಯಃ. ಕಲ್ಪಾವಸಾನೇ ಭುವನಾನಿ ದಗ್ಧ್ವಾ ಸರ್ವಾಣಿ ಯೋ ನೃತ್ಯತಿ ಭೂರಿಲೀಲಃ. ಸಕಾಲರುದ್ರೋವತು ಮಾಂ ದವಾಗ್ನೇಃ ವಾತ್ಯಾದಿಭೀತೇರಕಿಲಾಚ್ಚ ತಾಪಾತ್. ಪ್ರದೀಪ್ತವಿದ್ಯುತ್ಕನಕಾವಭಾಸೋ ವಿದ್ಯಾವರಾಭೀತಿ ಕುಠಾರಪಾಣಿಃ. ಚತುರ್ಮುಖಸ್ತತ್ಪುರುಷಸ್ತ್ರಿನೇತ್ರಃ ಪ್ರಾಚ್ಯಾಂ ಸ್ಥಿತಂ ರಕ್ಷತು ಮಾಮಜಸ್ರಂ. ಕುಠಾರಖೇಟಾಂಕುಶಪಾಶಶೂಲ ಕಪಾಲಢಕ್ಕಾಕ್ಷಗುಣಾನ್ ದಧಾನಃ. ಚತುರ್ಮುಖೋ ನೀಲರುಚಿಸ್ತ್ರಿನೇತ್ರಃ ಪಾಯಾದಘೋರೋ ದಿಶಿ ದಕ್ಷಿಣಸ್ಯಾಂ.
ಶ್ರೀ ಶಿವಾರ್ಪಣಮಸ್ತು. ಇಲ್ಲಿಗೆ ಹತ್ತು ಶ್ಲೋಕ ಆಗುತ್ತೆ. ಧ್ಯಾನ ಶ್ಲೋಕದ ಅರ್ಥವನ್ನು ನೋಡ್ತಾ ಹೋಗೋಣ. ಈಗೆಲ್ಲ ಧ್ಯಾನಂ ವಜ್ರದಂಷ್ಟ್ರಂ ತ್ರಿನಯನಂ ಕಾಲಕಂಠಮರಿಂದಮಂ ಸಹಸ್ರಕರಮೃತ್ಯುಗ್ರಂ ವಂದೇ ಶಂಭುಮುಮಾಪತಿಂ. ಅಲ್ಲಿ ಸ್ತೋತ್ರವನ್ನು ವಜ್ರದಂತೆ ಕಠಿಣವಾದ ದಂತಗಳುಳ್ಳ ಮುಕ್ಕಣ್ಣನಾಗಿ ಕಾಲಕೂಟ ವಿಷವನ್ನೇ ಕೊರಳಲ್ಲಿ ಧರಿಸಿದ್ದ ಆ ಶತ್ರುಗಳನ್ನು ನಾಶಪಡಿಸುವ ಸಾವಿರಾರು ಕೈಗಳ ಅವನನ್ನು ಉಮಾಪತಿಯಾದ ಶಂಭುವನ್ನು ನಾನು ಮನಸಾರೆ ನಮಸ್ಕರಿಸುತ್ತೇನೆ ಅಂಥೇಳಿ ಮೊದಲು ನಾವು ಧ್ಯಾನ ಶ್ಲೋಕವನ್ನು ಹೇಳ್ತೇವೆ. ಹಾಗೆ ಅಥಾಪರಂ ಸರ್ವಪುರಾಣ ಗುಹ್ಯಂ ನಿಶೇಷಶಾಪೌಘಮಘಂ ಪವಿತ್ರಂ ಜಯಪ್ರದಂ ಸರ್ವವಿಪತ್ಪ್ರಮೋಚನಂ ವಕ್ಷ್ಯಾಮಿ ಶೈವಂ ಕವಚಂ ಹಿತಾಯತೆ. ಇದು ಸಕಲ ಪುರಾಣಗಳ ರಹಸ್ಯೋಪದೇಶಗಳ ಸಾರಭೂತವಾದದ್ದು ಈ ಒಂದು ಶ್ರೀ ಶಿವಕವಚ. ಇದು ಇನ್ನೊಂದು ವಿಷಯವನ್ನು ಸಹ ನಿನಗೆ ಹೇಳುತ್ತೆ ಅಂಥೇಳಿ ಋಷಭ ಮಹಾಮುನಿಗಳು ಭದ್ರಾಯುಗೆ ಹೇಳ್ತಾ ಇದ್ದಾರೆ. ಇದು ಪಾಪರಾಶಿಯನ್ನು ನಿಶೇಷವಾಗಿ ಕಳೆಯುತ್ತದೆ. ಅತಿ ಪವಿತ್ರವೂ ಜಯಪ್ರದವೂ ಎಲ್ಲ ಆಪತ್ತುಗಳಿಂದ ಬಿಡುಗಡೆ ಮಾಡುವುದಕ್ಕೆ ಯೋಗ್ಯವೂ ಸಹ ಆಗಿದೆ ಈ ಶ್ರೀ ಶಿವಕವಚ ಸ್ತೋತ್ರ. ನಿನ್ನ ಹಿತ ಕ್ಷೇಮಗಳಿಗಾಗಿ ಉಪದೇಶ ಮಾಡ್ತಾ ಇದ್ದೇನೆ ಅಂಥೇಳಿ ಋಷಭ ಮಹಾಮುನಿಗಳು ಹೇಳ್ತಾರೆ. ಹಾಗೆ ಈಗ ಒಂದನೇ ಶ್ಲೋಕದಿಂದ ಅರ್ಥವನ್ನು ನೋಡ್ತಾ ಹೋಗೋಣ. ಋಷಭ ಮಹಾಮುನಿಗಳು ಹೇಳ್ತಾರೆ, ನಮಸ್ಕೃತ್ವಾ ಮಹಾದೇವಂ ವಿಶ್ವವ್ಯಾಪಿನಮೀಶ್ವರಂ ವಕ್ಷೇ ಶಿವಮಯಂ ವರ್ಮ ಸರ್ವರಕ್ಷಾಕರಂ ನೃಣಾಂ. ವಿಶ್ವವನ್ನೆಲ್ಲ ವ್ಯಾಪಿಸಿರುವ ಮಹಾದೇವನನ್ನು ನಮಸ್ಕರಿಸಿ ಮಾನವರನ್ನು ಸರ್ವದಾ ರಕ್ಷಿಸುವ, ಎಲ್ಲ ಕಡೆಗೆ ಕಾಪಾಡುವನು ಈಶ್ವರನೇ, ಶಿವನೇ, ಭಗವಂತನೇ ಅಲ್ವಾ. ಹಾಗಾಗಿ ಶಿವಕವಚ ಸ್ತೋತ್ರವನ್ನು ನಿನಗೆ ಉಪದೇಶ ಮಾಡ್ತಾ ಇದ್ದೇನೆ ಅಂತ ಹೇಳಿ ಋಷಭಮಾನಿಗಳು ಹೇಳ್ತಾರೆ. ಎರಡನೇ ಶ್ಲೋಕದ ಅರ್ಥ, ಶುಚೌ ದೇಶೇ ಸಮಾಸೀನೋ ಯಥಾವತ್ ಕಲ್ಪಿತಾಸನಃ ಜಿತೇಂದ್ರಿಯೋ ಜಿತಃ ಪ್ರಾಣಃ ಚಿಂತೆಯೇ ಶಿವಮೌವ್ಯಯಂ. ಚಿಂತೆಯೇ ಶಿವಂ ಅವ್ಯಯಂ ಅಂತ ಹೇಗಿರಬೇಕು? ನಾವು ಶುಚಿಯಾದ ಸ್ಥಳದಲ್ಲಿ ಯಾವುದೇ ಒಂದು ದೇವರ ಪೂಜೆಯನ್ನು ಮಾಡುವಾಗಲೂ ಸಹ ಶುಚಿಯಾಗಿರಬೇಕು, ಆ ಸ್ಥಾನವನ್ನು ಶುಚಿಗೊಳಿಸಿರಬೇಕು ಅಲ್ವಾ. ಪವಿತ್ರ ಗಂಗಾಜಲವನ್ನು ಅಥವಾ ಗೋಮೂತ್ರವನ್ನು, ಗಂ ಗಂಜಲ ಅಂತ ಹೇಳ್ತೀರಲ್ವ, ಹಾಗೆ ಅದನ್ನು ಹಾಕಿ ಶುದ್ಧ ಹೇಗೆ ಮಾಡಬೇಕೋ ಹಾಗೆ ನಮ್ಮ ದೇಹವನ್ನು ಸಹ ಶುದ್ಧ ಮಾಡಿಕೊಳ್ಬೇಕು. ಶುಚಿಯಾದ ಸ್ಥಳದಲ್ಲಿ ಸೂಕ್ತವಾದ ಆಸನದಲ್ಲಿ ಕುಳಿತವನಾಗಿ ಆಮೇಲೆ ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಕೊಳ್ಬೇಕು ಅಂತ. ಇಂದ್ರಿಯಗಳನ್ನು ಎಲ್ಲ ಪಂಚೇಂದ್ರಿಯಗಳನ್ನು ಹಾಗೆ ಕರ್ಮೇಂದ್ರಿಯಗಳು ಹನ್ನೊಂದು ಇಂದ್ರಿಯಗಳು, ಹಾಗೆ ಮನಸ್ಸು ಹನ್ನೊಂದಾಯ್ತಲ್ವ, ಎಲ್ಲವನ್ನ ನಾವು ಹತೋಟಿಯಲ್ಲಿಟ್ಕೊಂಡು ಅವ್ಯಯನಾದ ಶಿವನನ್ನು ಪ್ರಾಣಾಯಾಮಪೂರ್ವಕವಾಗಿ ಧ್ಯಾನ ಮಾಡಬೇಕು. ಅವನು ಹೇಗೆ ಧ್ಯಾನಸ್ಥನಾಗಿ ಪ್ರಾಣಾಯಾಮವನ್ನು ಮಾಡ್ತಾ ಕೂತ್ಕೊಂಡು ಇದ್ದ ಆ ಧ್ಯಾನ ರೂಪವನ್ನು ನಾವು ಸ್ಮರಣೆ ಮಾಡ್ತಾ ಅವನನ್ನು ನಾವು ಸಹ ಪ್ರಾಣಾಯಾಮದ ಮೂಲಕ ಅವನನ್ನು ಧ್ಯಾನ ಮಾಡಬೇಕು ಅಂತ. ಹೃತ್ಪುಂಡರೀಕಾಂತರ ಸನ್ನಿವಿಷ್ಟಂ ಸ್ವತೇಜಸಾ ವ್ಯಾಪ್ತನಭೋವಕಾಶಂ ಅತೀಂದ್ರಿಯಂ ಸೂಕ್ಷ್ಮಮನಂತಮಾದ್ಯಂ ಧ್ಯಾಯೇತ್ ಪರಾನಂದಮಯಂ ಮಹೇಶಂ. ನಾವು ಹೃದಯ ಕಮಲದ ಮಧ್ಯೆ ನೆಲೆಸಿ ಆತನನ್ನು ನಿಲ್ಲಿಸಿಕೊಂಡು ದಿವ್ಯಕಾಂತಿಯಾದ ಹೃದಯವನ್ನು ಸಹ ಸ್ವಚ್ಛ ಮಾಡಿಕೊಂಡು ಯಾವುದೇ ಚಿಂತೆ ವಿಚಾರ ಇರಬಾರ್ದು. ಹಾಗೆ ದಿವ್ಯಕಾಂತಿಯಾದ ಆಕಾಶವನ್ನೆಲ್ಲ ವ್ಯಾಪಿಸಿರುವ ಇಂದ್ರಿಯಗಳನ್ನು ಮೀರಿದ ಸೂಕ್ಷ್ಮತೆ ಉಳ್ಳ ಕೊನೆಯಿಲ್ಲದ ಜಗತ್ತಿಗೆಲ್ಲ ಕಾರಣನಾದ ಆನಂದ ಸ್ವರೂಪನಾದ ಮಹಾದೇವನನ್ನು ನೆನೆಯಬೇಕು. ಪ್ರಾಣಾಯಾಮದ ಮಾಡ್ತಾ ನಾ ಹಾಗೆ ಈಶ್ವರನನ್ನು ನೆನೆಯಬೇಕು ಅಂಥೇಳಿ ಹೇಳಿದ್ದಾರೆ. ಧ್ಯಾನಾವಧೂತಾಖಿಲ ಕರ್ಮ ಬಂಧಃ ಚಿರಂ ಚಿದಾನಂದ ನಿಮಗ್ನಚೇತಾಃ ಷಡಕ್ಷರನ್ಯಾಸ ಸಮಾಹಿತಾತ್ಮ ಶೈವೇನ ಕುರ್ಯಾತ್ ಕವಚೇನ ರಕ್ಷಾಂ. ಈಗ ಧ್ಯಾನ ಮಾರ್ಗದಿಂದ ಕರ್ಮದ ಬಂಧನವನ್ನು ತೊಡೆದು ಹಾಕಿ, ನೋಡಿ, ಧ್ಯಾನ ಮಾಡ್ತಾ ಕರ್ಮದ ಬಂಧನವನ್ನು ನಾವು ತೊಡೆದು ಹಾಕಬೇಕು. ಯಾವುದೇ ವಿಚಾರ ಇರಬಾರ್ದು ಅಲ್ಲಿ ಕರ್ಮದ ಬಗ್ಗೆ. ಚಿನ್ಮಯನಾದ ಆನಂದನ ಆನಂದದಲ್ಲಿ ಚಿನ್ಮಯವಾದ ಆನಂದದಲ್ಲಿ ಮುಳುಗಿದ ನಂತರ ಷಡಕ್ಷರ ಮಂತ್ರದ ನ್ಯಾಸದಿಂದ, ಓಂ ನಮಃ ಶಿವಾಯ ಅನ್ನುವ ಮಂತ್ರದ ನ್ಯಾಸದಿಂದ ಚಿತ್ತವನ್ನು ಸಮಾಧಾನಗೊಳಿಸಬೇಕು. ಮನಸ್ಸು ಶಾಂತವಾಗಬೇಕು, ಪ್ರಶಾಂತವಾಗಿ ಆ ಪರಮಾತ್ಮನಲ್ಲಿಯೇ ನಾವು ಲೀನ ಆಗಬೇಕು ಅಂತ ಶ್ರೀ ಶಿವಕವಚದಿಂದ ಆತ್ಮರಕ್ಷಣೆಯನ್ನು ಮಾಡಿಕೊಳ್ಬೇಕು ಅಂಥೇಳಿ ಮುಂದಿನ ಶ್ಲೋಕವನ್ನು ಹೇಳ್ತಾರೆ. ಮಾಂ ಪಾತು ದೇವೋಖಿಲ ದೇವತಾತ್ಮ ಸಂಸಾರಕೂಪೇ ಪತಿತಂ ಗಭೀರೇ ತನ್ನಾಮ ದಿವ್ಯಂ ವರಮಂತ್ರಮೂಲಂ ಧುನೋತು ಮೇ ಸರ್ವಮಖಂ ಹೃದಿಸ್ಥಂ. ಎಲ್ಲ ದೇವತೆಗಳಲ್ಲಿಯೂ ಇರುವ ಮಹಾದೇವನು ಆಳವಾದ ಸಂಸಾರ ಕೂಪದಲ್ಲಿ ಬಿದ್ದಿರುವ ನನ್ನನ್ನು ಕಾಪಾಡಲಿ. ಈ ಸಂಸಾರ ಬಂಧನ ಅನ್ನುವ ಬಾವಿಯಲ್ಲಿ ನಾವು ಬಿದ್ದುಕೊಂಡಿದ್ದೇವೆ, ಅದರಿಂದ ಏಳಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಮಗೆ. ನಮ್ಮನ್ನು ಇಲ್ಲಿ ರಕ್ಷಣೆ ಮಾಡಬೇಕು ಪರಮಾತ್ಮ, ನಮ್ಮನ್ನು ಇಲ್ಲಿಂದ ಉದ್ಧಾರ ಮಾಡಬೇಕು ಅಂಥೇಳಿ ಕೇಳ್ಕೊಳ್ಳೋದು. ಮಂತ್ರಗಳಿಗೆ ಮೂಲವಾದ ಆ ದೇವನ ದಿವ್ಯ ನಾಮವು ನನ್ನ ಹೃದಯದೊಳಗಿನ ಸಕಲ ಪಾಪಗಳನ್ನು ತೊಳೆಯಲಿ. ಅವನ ಎಲ್ಲ ದಿವ್ಯ ನಾಮಗಳನ್ನು ನಾವು ಸ್ಮರಣೆ ಮಾಡ್ತಾ ಇದ್ದೇವೆ ಈಗ, ಅದು ನಮ್ಮ ಪಾಪಗಳನ್ನೆಲ್ಲ ತೊಳೆದು ಹಾಕಲಿ ಅಂಥೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋದು. ಹಾಗೆ ಸರ್ವತ್ರ ಮಾಂ ರಕ್ಷತು ವಿಶ್ವಮೂರ್ತಿಃ ಜ್ಯೋತಿರ್ಮಯಾನಂದಘನಶ್ಚಿದಾತ್ಮಾ ಅಣೋರಣೀಯಾನುರುಶಕ್ತಿರೇಕಃ ಸ ಈಶ್ವರಃ ಪಾತು ಭಯಾದಶೇಷಾತ್. ಎಲ್ಲ ಕಡೆ ಇರುವವನು ತೇಜೋರೂಪನೂ ಆದ ಚಿತ್ ಘನ ಎಂದರೆ ಚಿತ್ ವಸ್ತುಗಳ ಸಾಂದ್ರರೂಪನಾದ ಆ ಸದಾಶಿವನು ನನ್ನನ್ನು ಎಲ್ಲ ಕಡೆ ಸಲಹಲಿ. ಸೂಕ್ಷ್ಮಾತಿ ಸೂಕ್ಷ್ಮನಾಗಿಯೂ ಅಚಿಂತ್ಯದ್ಭುತ ಶಕ್ತಿ ಪಡೆದ ಈಶ್ವರನು ಸರ್ವ ಭಯಗಳಿಂದಲೂ ನನ್ನನ್ನು ರಕ್ಷಿಸಲಿ. ಎಲ್ಲ ಭಯ, ಈ ಬಂಧನದ, ಈ ಸಂಸಾರದ ಎಲ್ಲ ಭಯದಿಂದ ನನ್ನನ್ನು ರಕ್ಷಿಸಲಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇವೆ. ಯೋ ಭೂಸ್ವರೂಪೇಣ ಬಿಭರ್ತಿ ವಿಶ್ವಂ ಪಾಯಾತ್ ಸ ಭೂಮೇಃ ಗಿರಿಶೋಷ್ಟಮೂರ್ತಿಃ ಯೋಪಾಂ ಸ್ವರೂಪೇಣ ನೃಣಾಂ ಕರೋತಿ ಸಂಜೀವನಂ ಸೋಮತು ಮಾಂ ಜಲೇಭ್ಯಃ ಅಂಥೇಳಿ ಏಳನೇ ಶ್ಲೋಕ. ಯಾವ ಸದಾಶಿವನು ಭೂಮಿಯ ರೂಪದಿಂದ ಈ ಜಗತ್ತಿನ ಭಾರವನ್ನು ಹೊತ್ತಿದ್ದಾನೆಯೋ ಆ ಎಂಟು ರೂಪಗಳನ್ನು, ಅವ್ಯಾವ ಎಂಟು ರೂಪ ಅಂದರೆ ಅಷ್ಟಮೂರ್ತಿ ರೂಪ ಅಂದರೆ ಇಲ್ಲಿ ಸೂರ್ಯ, ಚಂದ್ರ, ಪೃಥ್ವಿ, ನೀರು, ತೇಜಸ್ಸು, ವಾಯು, ಆಕಾಶ, ಪುರುಷ ಎಂಬ ಅಷ್ಟಮೂರ್ತಿ ರೂಪವನ್ನು ಹೊಂದಿದವನು ಭೂ ಸಂಬಂಧವಾದ ಭಯದಿಂದ ನನ್ನನ್ನು ಸಲಹಲಿ ಅಂತೇಳಿ. ಈ ಪ್ರಕೃತಿಯ ರೂಪ ಅಲ್ವಾ, ಅದರಿಂದನೂ ಸಹ ಜಲರೂಪದಿಂದ ಜನರನ್ನು ಬದುಕಿಸುತ್ತಿರುವ ಆತನೇ ನನ್ನನ್ನು ಭಯದಿಂದ ಕಾಪಾಡಲಿ. ಎಲ್ಲ ಭಯದಿಂದ, ಈ ಎಂಟು ಭಯದಿಂದನೂ ಸಹ ಅವನು ನನ್ನನ್ನು ಕಾಪಾಡಲಿ ಅಂಥೇಳಿ ಇಲ್ಲಿ ಕೇಳ್ತಾ ಇದ್ದೇವೆ. ಪ್ರದೀಪ್ತ, ಈಗ ಎಂಟನೇ ಶ್ಲೋಕ. ಕಲ್ಪಾವಸಾನೇ ಭುವನಾನಿ ದಗ್ಧ್ವಾ ಸರ್ವಾಣಿ ಯೋ ನೃತ್ಯತಿ ಭೂರಿಲೀಲಃ ಸಕಾಲರುದ್ರೋವತು ಮಾಂ ದವಾಗ್ನೇಃ ವಾತ್ಯಾದಿಭೀತೇರಖಿಲಾಚ್ಚತಾಪಾತ್. ಜಗತ್ತಿನ ಒಂದೊಂದು ಕಲ್ಪ ಸಮಯದ ಕಲ್ಪದ ಕೊನೆಯಲ್ಲಿ ಏನಾಗುತ್ತೆ? ಪ್ರಳಯ ಆಗುತ್ತೆ. ಆ ಪ್ರಳಯ ಪ್ರಳಯ ಕಾಲದಲ್ಲಿ ಲೋಕಗಳನ್ನೆಲ್ಲ ಭಸ್ಮ ಮಾಡಿ ಪ್ರಳಯ ತಾಂಡವ ಆಡುವ ಕಾಲ ರುದ್ರದೇವನು ಕಾಡಿನ ಬೆಂಕಿ, ಸುಂಟರಗಾಳಿ ಮೊದಲಾದ ಉತ್ಪಾತಗಳ ಭಯದಿಂದ, ಆ ಎಲ್ಲ ಪ್ರಳಯ ಕಾಲದ ಉತ್ಪಾತಗಳ ಭಯದಿಂದ ನನ್ನನ್ನು ರಕ್ಷಿಸಲಿ ಅಂಥೇಳಿ ಕೇಳ್ಕೊಳ್ತಾ ಇದ್ದೇವೆ. ಪ್ರದೀಪ್ತ ವಿದ್ಯುತ್ ಕನಕಾವಭಾಸೋ ವಿದ್ಯಾವರ ಭೀತಿ ಕುಠಾರಪಾಣಿ ಚತುರ್ಮುಖ ಚತುರ್ಮುಖ ತತ್ಪುರುಷಃ ಸ್ತ್ರಿನೇತ್ರಃ ಪುರುಷಃ ತ್ರಿನೇತ್ರಃ ಪ್ರಾಚ್ಯಾಂ ಸ್ಥಿತಂ ರಕ್ಷತು ಮಾಮಜಸ್ರಂ. ಝಳಪಿಸುವ ಮಿಂಚಿನಂತೆ ಹೊಳೆಯುವ ಚಿನ್ನದಂತೆ ಶೋಭೆಯುಳ್ಳ ತನ್ನ ಕೈಗಳಿಂದ ವಿದ್ಯಾ ವರ ಅಭಯಗಳನ್ನು ತೋರಿಸುತ್ತಾ ಕೊಡಲಿಯನ್ನು ಧರಿಸಿರುವ ನಾಲ್ಕು ಮುಖಗಳ ತತ್ಪುರುಷ ಅನ್ನುವ ಸ್ವರೂಪದ ತ್ರಿನೇತ್ರ ಮೂರು ಕಣ್ಣುಗಳು ಉಳ್ಳವನು ಪೂರ್ವ ದಿಕ್ಕಿನಲ್ಲಿ ನನ್ನನ್ನು ಸದಾ ಸಲಹಲಿ, ಎಲ್ಲ ದಿಕ್ಕಿನಲ್ಲಿಯೂ ಸಹ ನಮ್ಮನ್ನು ರಕ್ಷಿಸಲಿ ಅಂತ ಹೇಳಿ ಕೇಳ್ತಾ ಇರೋದು. ಕುಠಾರ ಖೇಟಾಂಕುಶಪಾಶಶೂಲ ಕಪಾಲಢಕ್ಕಾಕ್ಷಗುಣಾಂದಧಾನಃ ಚತುರ್ಮುಖೋ ನೀಲರುಚಿಸ್ತ್ರಿನೇತ್ರಃ ಪಾಯಾದಘೋರೋ ದಿಶಿ ದಕ್ಷಿಣಸ್ಯಾಂ. ಕೊಡವಿ, ಗುರಾಣಿ, ಅಂಕುಶ, ಪಾಶ, ಶೂಲ, ಕಪಾಲ, ಢಮರು, ಜಪ ಮಣಿಗಳನ್ನು ಧರಿಸಿದ ನಾಲ್ಮೊಗದ ನಾಲ್ಕು ಮುಖದ ನೀಲವರ್ಣದ ಮುಕ್ಕಣ್ಣನು ಅಘೋರ ಎಂಬ ರೂಪದಿಂದ ದಕ್ಷಿಣ ದಿಕ್ಕಿನಲ್ಲಿ ನನ್ನನ್ನು ರಕ್ಷಿಸಲಿ. ಎಲ್ಲ ದಿಕ್ಕುಗಳನ್ನು ಸಹ ವ್ಯಾಪಿಸಿರುವ ಆ ಪರಮಾತ್ಮ ಎಲ್ಲ ದಿಕ್ಕಿನಲ್ಲಿಯೂ ಸಹ ನನ್ನನ್ನು ರಕ್ಷಿಸಲಿ ಅಂಥೇಳಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋದು. ಹಾಗೆ ಇದು ತುಂಬ ಚೆನ್ನಾಗಿದೆ. ಈ ಶ್ರೀ ಶಿವಕವಚವನ್ನು ನಾವೆಲ್ಲ ಕಲಿತು ಹೇಳಿ ಆ ಭಗವಂತನ ಒಂದು ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ ಶ್ರೀ ಶಿವಾರ್ಪಣಮಸ್ತು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.